ಸೈಕಲ್ ವೀರ, 20,000 ಕಿಲೋಮೀಟರ್ ಸೈಕಲ್ ಪಯಣ. ದಿ ಗ್ರೇಟ್ ಅಪ್ಪು ಅಭಿಮಾನಿ ತೀರ್ಥಹಳ್ಳಿಯಲ್ಲಿ 1111 ದಿನಗಳ ಸೈಕಲ್ ಪ್ರವಾಸದಲ್ಲಿ ಪರಿಸರ ಪ್ರೇಮ. ನಮ್ಮೂರ ಎಕ್ಸ್ಪ್ರೆಸ್ ಕಚೇರಿಯಲ್ಲಿ ಸನ್ಮಾನದ ಗೌರವ. ಅವರ ಮನದಾಳದ ಮಾತು ಇಲ್ಲಿದೆ.
ಮುತ್ತು ಸೆಲ್ವರಾಜ್ ಅವರು ಇವತ್ತು ತೀರ್ಥಹಳ್ಳಿಗೆ ಆಗಮಿಸಿದ್ದೀರಾ. ನಿಮಗೆ ಈ ಪಯಣದಲ್ಲಿ ಏನನ್ಸುತ್ತೆ?
ಅಣ್ಣ, ಇದು ಆ್ಯಕ್ಚುಲ ಟ್ರಾವೆಲ್ ಬಂದು ಅಪ್ಪು ಸರ್ ತೀರೋದ್ಮೇಲೆ ಒಂದು ತಿಂಗಳ ಟ್ರಾವೆಲ್ ಸ್ಟಾರ್ಟ್ ಆಯ್ತಣ್ಣ. ಇದು December 21, 2021 travel start ಆಗಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ ಹೋಗಿ ಬಂದೆ. ಸೊ ಈಗ ಬರೀ 19,000 ಕಿಲೋಮೀಟರ್ ಪೂರ್ತಿ ಆಯಿತು. ಶಿವಮೊಗ್ಗ ಹೋಗಿ ಅಂದರೆ 20,000 ಕಿಲೋಮೀಟರ್ ಪೂರ್ತಿ ಆಗುತ್ತೆ. ಸೊ ಇದು ಆ್ಯಕ್ಚುಲಿ ಅಪ್ಪು ಸರ್ ಹೆಸರಲ್ಲೇ ಎಲ್ಲ ಟ್ರಾವೆಲ್ಗೆ ಹೋಗಿ ಅವ್ರ ಹೆಸರು ಗಿಡಗಳು ಪ್ಲಾಂಟ್ ಹಾಕ್ಸಿದೆ. ಆ್ಯಂಡ್ ಇದು ಎರಡು ಗಿನ್ನಸ್ ವರ್ಲ್ಡ್ ರೆಕಾರ್ಡ್ ಅಕ್ರೆಡಿಟ್ ಆಯಿತು. ಒಂದು ವರ್ಲ್ಡ್ಸ್ ಲಾಂಗೆಸ್ಟ್ ಸೈಕ್ಲಿಂಗ್ 3 ವರ್ಷ ಪ್ರಯಾಣ ಅದಕ್ಕೋಸ್ಕರ. And leg machine of India ಒಂದು ರೆಕಾರ್ಡ್, ನಮ್ಮ ಸೈಕಲ್ ಟೋಟಲ್ 122 kg weight ಅದಕ್ಕೋಸ್ಕರ ಒಂದು. ಸೊ ಇದು leg machine of India already ಆಯಿತು. World's longest cycling last record America 752 days hockey. So ನಮ್ಗೆ ಇವಾಗ ಟುಡೇ 724th day, January 13 ಆಯ್ತು ಅಂದರೆ ಇದು ವರ್ಲ್ಡ್ಸ್ ಲಾಂಗೆಸ್ಟ್ ಸೈಕ್ಲಿಂಗ್ ಆಗುತ್ತೆ ಅಣ್ಣ.
ಇವತ್ತು ಭಾರತದ ಸೈಕಲ್ ಪಯಣದಲ್ಲಿ ನೀವು ಪರಿಸರದ ಜೊತೆಗೆ ಅಪ್ಪು ಅವರ ಅಭಿಮಾನವನ್ನು ಮೆರಿತಾ ಇದ್ದೀರಾ. ನಿಮಗೆ ಹೋದಲ್ಲೆಲ್ಲ ಯಾವ ಥರ ಸ್ವಾಗತ ಸಿಗ್ತಾ ಇದೆ?
ಅಣ್ಣ, ಎಲ್ಲ ಏರಿಯಾಲಲ್ಲೂ ಚೆನ್ನಾಗಿ ರೆಸ್ಪಾನ್ಸ್ ಇರುತ್ತೆ. ಕರ್ನಾಟಕ ಅಷ್ಟೇ ಇಲ್ಲ, ಪಂಜಾಬ್ ಆರ್ಟ್ ಆಫ್ the Punjab Anandpur Sahib, Gujarat Vadodara street, Rajasthan Dal Bati street, and Himachal Pradesh Mandi, ಅವಾಗೆಲ್ಲನೂ ಅಪ್ಪು ಫ್ಯಾನ್ಸ್ ಕ್ಲಬ್ ಎಲ್ಲ ಇರ್ತಾರೆ. ಅವರೆಲ್ಲ ತುಂಬ ಜನ ಸಪೋರ್ಟ್ ಮಾಡಿ ತುಂಬ പേര് ಗೊತ್ತು ಅಣ್ಣ ಅಪ್ಪು ಸರ್ ಅವರು ಇಷ್ಟ ಕೆಲಸ ಎಲ್ಲ ಒಳ್ಳೆ ಕೆಲಸ ಎಲ್ಲ ಮಾಡಿ. ಸೊ ಅದಕ್ಕೆ ಅವ್ರ ಹೆಸರನ್ನ ನಾನು ಹೋಗೋದಕ್ಕೋಸ್ಕರ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮೇಯ್ನಾಗಿ ಕರ್ನಾಟಕ ಪೊಲೀಸ್ ಅವರು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಣ್ಣ. ನಮ್ಮದು IPO, ಲಾಡ್ಜಿಂಗು, ಹಾಲ್ಟಿಂಗ್, ಊಟ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಅಣ್ಣ. ನಮ್ಮ ಮೇಯ್ನ ಲಾಸ್ಟ್ ನಮ್ಮ ಮೇಯ್ನ್ ಅಪ್ಪು ಅಭಿಮಾನಿಗಳವರು ನಮ್ಗೆ ತುಂಬ ತುಂಬ ಹೆಲ್ಪ್ ಮಾಡ್ತಾರೆ.
ಇವತ್ತು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ನೀವು ಪ್ರಯಾಣ ಬೆಳೆಸಿದ್ದೀರಾ. ಈ ಮಲೆನಾಡಿನ ವಾತಾವರಣ ಏನನ್ಸುತ್ತೆ, ಜೊತೆಗೆ ಇಲ್ಲಿಯ ಜನರ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲ ಅಡ್ಮೈರೇಷನ್ ವೈಸ್ ಮಾತಾಡ್ತಂದರೆ ಚೆನ್ನ ಏರಿಯಾ ಅಣ್ಣ. ಅವರು ತುಂಬ ರೆಫ್ರೆಶ್ಮೆಂಟ್ಗೆ ಪ್ರಾಪರಾன ವಿಸಿಟಿಂಗ್ ಪ್ಲೇಸ್ ಕಂಪಲ್ಸರಿ. ಬಟ್ ನಮ್ಗೆ ಸೈಕ್ಲಿಂಗ್ ನಮ್ಮದು 122 kg weight ಹಾಕ್ಬಿಟ್ಟು ಹೋಗೋದಕ್ಕೋಸ್ಕರ ಅದು ನಮ್ಗೆ ಸ್ವಲ್ಪ ಕಷ್ಟ ಇರುತ್ತೆ ಅಣ್ಣ. ನಮ್ಮದು ಯೂಶ್ವಲ್ ಆಗಿ ನ್ಯಾಷನಲ್ ಹೈವೇಸ್ ಹೋಗಿದೆ ಅಂದರೆ ಒಂದು ಗಂಟೆಗೆ ನಮ್ಮ ಸೈಕಲ್ 5 ಕಿಲೋಮೀಟ್ರ್ ಬರುತ್ತೆ. ರೂರಲ್ ಏರಿಯಾ, ಸ್ಟೇಟ್ ಹೈವೇಸ್ ಹೋಗಿ ಅಂದರೆ ನಮ್ಮದು 30 ಕಿಲೋಮೀಟ್ರ್ ಒಂದಿನ 30, ಒಂದು ಗಂಟೆಗೆ 3 ಕಿಲೋಮೀಟ್ರ್ ಬರುತ್ತೆ. ಬಟ್ ಇದು ತುಂಬ ಅಪ್ಪು ಡೌನ್ ಎಲ್ಲ ಇರೋದಕ್ಕೋಸ್ಕರ ಮ್ಯಾಕ್ಸಿಮಮ್ ಅಪ್ ಏರಿಯಾಸ್ ಎಲ್ಲ ನಮ್ಮದು ಹೋಗೋದು ಒಂದು ಗಂಟೆಗೆ 1 ಕಿಲೋಮೀಟ್ರೇ ಬರ್ತದೆ. ಸೊ ತುಂಬ ವೆಯ್ಟ್ ಇಲ್ವಾ ಅದಕ್ಕೋಸ್ಕರ. ಸೊ ಅದು ನಮ್ಮ ಸೈಕ್ಲಿಂಗ್ ಬೇಸಿಸ್ನ ನೋಡಿದೆ ಅಂದರೆ ಸ್ವಲ್ಪ ಕಷ್ಟ ಇರುತ್ತೆ ಅಣ್ಣ.
ಇವತ್ತು ಅಪ್ಪು ಅವರ ಸ್ಮರಣಾರ್ಥವಾಗಿ ಒಂದು ಜರ್ನಿ ಮಾಡ್ತಾ ಇದ್ದೀರಾ. ಈ ಜರ್ನಿ ನಿಮಗೆ ಬದುಕಿನಲ್ಲಿ ಎಷ್ಟು ಖುಷಿ ಕೊಟ್ಟಿದೆ, ಎಷ್ಟು ಕಷ್ಟಗಳ ನಡುವೆ?
ಕಷ್ಟಗಳು ಇರುತ್ತೆ ಅಣ್ಣ. 4 ಆಕ್ಸಿಡೆಂಟ್ಸ್ ಆಯಿತು, 16 ಟೈಮ್ಸ್ ಮಸಲ್ ಟೇರ್ ಆಯಿತು. ನಮ್ಮ ಟ್ರಾವೆಲಿಂಗ್ ಇದು ಥರ್ಡ್ ಸೈಕಲ್. ಒನ್ ಟೈಮ್ ಆಕ್ಸಿಡೆಂಟ್ ಆಗಿ ಸೈಕಲ್ ಹೋಗಿ, ಸೊ 81 ಟೈಮ್ಸ್ ಟೈರ್ ಬ್ಲಾಸ್ಟ್ ಆಯಿತು. ಸೊ ಅಷ್ಟು ಕಷ್ಟ ಎಲ್ಲ ಇರುತ್ತೆ ಅಣ್ಣ. ಬಟ್ ಅಪ್ಪು ಸರ್ಗೋಸ್ಕರ ಮಾಡಿದೆ ಅಂದ್ರೆ ಅದು ಖುಷಿ. ಅದು ನಮ್ಗೆ ಅದು ಕಷ್ಟ ಎಲ್ಲ ಅಷ್ಟು ನಾನು ಕನ್ಸಿಡರ್ ಮಾಡಿಲ್ಲ. ಮೇಯ್ನಾಗಿ ಇದು ಟ್ರಾವೆಲಿಂಗ್ ಇಂಟೆನ್ಷನೇ ಅಪ್ಪು ಸರ್ ಅವರು ನಮ್ಗೆ 2017 ಬರೀ ಗೊತ್ತಿಲ್ಲ. ಸೊ ನಮ್ಮದು ಕ್ಲಾಸ್ಮೇಟ್ ಅವರು ಕರ್ನಾಟಕದವರು, ಕೊಪ್ಪಳ ಅಣಿಗೆರೆ ರಂಜಿತ್ ಅಂತ. ಅವ್ರದ್ದು ವೈಫ್ದು ಸ್ವಲ್ಪ ಮೆಡಿಕಲ್ ಪ್ರಾಬ್ಲಮ್ ಆಯ್ತು ಟೈಮ್ ಅವರು ಅಪ್ಪು ಸರ್ ಕಡೆ ನಮ್ಗೆ ಕರ್ಕೊಂಡು ಬಂದು ಹೆಲ್ಪ್ಗೋಸ್ಕರ ಇದಾಕಿ. ನಮಗೂ ಐಡಿಯಾವೇ ಇಲ್ಲ ಅವ್ರು ಹೆಲ್ಪ್ ಆಗ್ತಾರೆ, ಬಟ್ ಅವರು ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಹಾಕಿ ನಮ್ಗೆ ಅದು ನೋಡಿ ತುಂಬ ಇನ್ಸ್ಪೈರ್ ಆಗಿ ನಮ್ಗೆ ಶಾಕೇ ಆಯಿತು first of all main. So ಅಷ್ಟು ಒಳ್ಳೆಯ ಜನ ಎಲ್ಲ ಸ್ವಲ್ಪ ಕಡಿಮೆ ಅಣ್ಣ. ಮೇಯ್ನ ಅವರು ಎಲ್ಲರೂ ಮಾತಾಡಿದೆ ಅಂದರೆ ಅವರು ಡೈಡ್ ಆಗಿತ್ತು, ಅವ್ರದ್ದು ಕರ್ನಾಟಕದ್ದು ದೇವರು, ಅವ್ರ ಕ್ವಾಲಿಟೀಸ್ ನಾನು ಲೈವಾಗಿ ನೋಡಿ. ಸೊ ಅವರು ಲಿವಿಂಗ್ ಟೈಮೇ ಅವರು ದೇವ್ರದ್ದು ಕ್ವಾಲಿಟೀಸ್ ಅವರು ಅಷ್ಟು ಅವ್ರ ಜನರಾಸಿಟಿ ಎಲ್ಲ ನಮ್ಗೆ ನೋಡಿ ಯಾರಿಗೂ ಬರಲ್ಲ.
ಈಗ ಅದ್ರ ಜೊತೆಗೆ ಪರಿಸರದ ಕಾಳಜಿಯನ್ನು ನೀವು ಕೂಡ ಮೆರಿತಾ ಇದ್ದೀರಿ, ಎಲ್ಲ ಕಡೆ ಗಿಡಗಳನ್ನು ನೆಡ್ತಾ ಇದ್ದೀರಾ.
ಹಾಂ
ನಿಮಗೆ ಅಲ್ಲಿಯ ಜನ ಗಿಡ ನೆಡೋದ್ರ ಬಗ್ಗೆ ಹೇಗೆ ಪ್ರೇರಣೆಯನ್ನು ವ್ಯಕ್ತಪಡಿಸ್ತಾರೆ, ಸಹಕಾರ ನೀಡ್ತಾ ಇದ್ದಾರೆ?
ಅಣ್ಣ, ಇದು ಒಂದು ಅವ್ರ ಮೆಮರೀಸ್ಗೋಸ್ಕರ ಮಾಡ್ತೇನೆ ಅಣ್ಣ. ನಾರ್ಮಲಾಗಿ ಸೈಕಲ್ ಹೋಗಿ ಅಂದರೆ ಯಾರಿಗೂ ಏನು ಯೂಸ್ ಇಲ್ಲ, ಬಟ್ ಗಿಡಗಳು ಪ್ಲಾಂಟ್ ಹಾಕಿದಕ್ಕೋಸ್ಕರ ನಾಳೆ ಒಂದು ವರ್ಷ ಆಯ್ತು ಅಂದರೆ ಅಪ್ಪು ಸರ್ ಮೆಮರಿಲ ಇವರು ಇದು ಹಾಕಿದ ಗಿಡಗಳು ಇದನ್ನು ಪೀಪಲ್ ಎಲ್ಲ ನೋಡಿ ಮಾತಾಡ್ತಿದ್ರೆ ಅದುವೇ ನಮ್ಗೆ ಖುಷಿ ಮೇಯ್ನ. ಆ್ಯಂಡ್ ಇದು ಗಿಡಗಳಿಗೂ ಮೇಯ್ನ CM ಅವ್ರದ್ದು ಲೀಗಲ್ ಅಡ್ವೈಸರ್ ಅವರು, ಅವರೇ ಆ್ಯಕ್ಚುಲಿ ನಮಗೆ ಎಲ್ಲ ಏರಿಯಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಸ್ವಲ್ಪ ಇಂಟಿಮೇಟ್ ಮಾಡಿ ನಮ್ಮದು ಅದು ಸಪೋರ್ಟು ಮಾಡ್ತಾರೆ ಪೊನ್ನಣ್ಣ ಅವರು. ಸೊ ಅದಕ್ಕೆ ಈ ಟೈಮಲ್ಲಿ ಪೊನ್ನಣ್ಣ ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ಮೇಯ್ನ ನಮ್ಮ ಸೈಕಲು ಮಹಾರಾಷ್ಟ್ರಲ್ಲಿ ಆಕ್ಸಿಡೆಂಟ್ ಆಗಿದ್ದ ಟೈಮು ಅಶ್ವಿನಿ ಮೇಡಮೇ ನಮ್ಗೆ ಗೊತ್ತಾಗಿ ಇನ್ವೈಟ್ ಹಾಕಿ ಅಪ್ಪು ಸರ್ದು ಗ್ಲಾಸ್ ಅಂಡ್ ಮೇಯ್ನ ಸೈಕಲ್ಗೆಲ್ಲ ಹೆಲ್ಪ್ ಹಾಕಿ, ಸೊ ಅದಕ್ಕೆ ಮೇಡಮ್ಗೂ ತುಂಬ ಧನ್ಯವಾದಗಳು.
ಈಗ ನಿಮ್ಮ ಜೀವನದ ಮುಂದಿನ ಗುರಿ, ಈ ಜರ್ನಿ ಇನ್ನೂ 2 ವರ್ಷಗಳ ಕಾಲ ಇದೆ ಹೆಚ್ಚು ಕಡಿಮೆ, ಅದರ ನಂತರ ಏನು ನಿಮ್ಮ ಗುರಿ ಏನಿದೆ?
ಅದೇ ಅಣ್ಣ, ಸೇಮ್ ಇದೇ ಪ್ರಾಸೆಸ್ಸೇ ನಾನು ಮೇಂಟೈನ್ ಮಾಡ್ತೇನೆ. ನಮ್ಮ ಬುಕ್ ರೈಟಿಂಗ್ ಆಗುತ್ತೆ, ಸೊ ಅದು ಸ್ವಲ್ಪ ಪ್ರಾಸೆಸಿಂಗ್ ಎಲ್ಲ ಹೋಗುತ್ತೆ. ಇದು ಬರೀ ಅಪ್ಪು ಅಭಿಮಾನಿಗಳು Appu sir birthday death day ಮೇಲೆಲ್ಲ ಏನು ಕಾರ್ಯಕ್ರಮ ಮಾಡ್ತಾರೆ ಎಲ್ಲ ನಾನು ಮೆನ್ಷನ್ ಹಾಕಿ ஒரு ನಾರ್ಮಲ್ ಪರ್ಸನ್ ಆ ಬುಕ್ ರೀಡ್ ಹಾಕಿ ಅಂದರೆ ಬುಕ್ ಕಂಪ್ಲೀಟಿಂಗ್ ಟೈಮು ಅವರು ಅಪ್ಪು ಸರ್ ಫ್ಯಾನ್ ಆಗದ ಟೈಪ್ನ ನಾನು ಮಾಡ್ತೇನೆ. ಸೊ ಅದುವೇ ಮೇಯ್ನ ಇಂಟೆನ್ಷನ್. ಇವಾಗ ಟೈಮ್ ಬರೀ ಸ್ವಲ್ಪ ಅದು ಎಫರ್ಟ್ಸ್ ಎಲ್ಲ ಕಡಿಮೆ ಹಾಕಿ ಇವಾಗ ಬರೀ ಮೇಲೆ ನೆಕ್ಸ್ಟ್ ಸ್ಟೇಟ್ಸ್ ಎಲ್ಲ ಹೋಗೋದಕ್ಕೋಸ್ಕರ ಬುಕ್ಲೇ ನಾನು ತುಂಬ ಕಾನ್ಸಂಟ್ರೇಟ್ ಮಾಡ್ತೇನೆ.
ಓಕೆ, ಇವತ್ತು ತೀರ್ಥಹಳ್ಳಿಗೆ ಬಂದಿದ್ದೀರಾ, ನಿಮ್ಗೇನು ಅನಿಸುತ್ತೆ?
ಹಾಂ, ಆ್ಯಕ್ಚುಲಾಗಿ ತೀರ್ಥಹಳ್ಳಿ ಚೆನ್ನಾಗಿ ರೆಸ್ಪಾನ್ಸ್ ಇರುತ್ತೆ. ಸಚಿನ್ ಅವರು ಇವಾಗ ಇದು ಮುಂದೆ ಒಂದು 10 ಕಿಲೋಮೀಟ್ರ್ ಮುಂದೆ ನೋಡಿ ಅವರು ನಮ್ಗೆ ಇವೆಲ್ಲ ಪರಿಚಯ ಹಾಕಿ, ಆ್ಯಂಡ್ ಪೊಲೀಸು ಈಗ ಕರ್ನಾಟಕ ವೇದಿಕೆ ರಕ್ಷಣಾ ಅವರು, ಪೊಲೀಸ್ ಅವರು ಎಲ್ಲರೂ ನಮ್ಗೆ ತುಂಬ ರೆಸ್ಪಾನ್ಸ್ ಆಗಿ, DSP ಅವರು ಇವೆಲ್ಲ, ಬಟ್ ಅವ್ರು ಫೋನಲ್ಲಿ ಕೂಡ ಮಾತಾಡಿ ಚೆನ್ನಾಗಿ ಟೈಪ್ ಮಾತಾಡಿ. ಆ್ಯಂಡ್ ನಾಳೆ ತಹಸೀಲ್ದಾರ್ದು ಮುನ್ಸಿಪಲ್ ಕಮಿಷನರ್ ಕಡೆ ಹೋಗಿ ಸೈನ್ ಹಾಕಿಬಿಟ್ಟು ಹೋದ್ರೆ, ಮುನ್ಸಿಪಲ್ ಕಮಿಷನರ್ ಕಡೆ ಹೋಗಿ ಗಿಡಗಳ ಪ್ಲಾಂಟಿಂಗ್ಗೆ ಪರ್ಮಿಷನ್ ಹಾಕಿ ಅವರು ಯಾವಾಗ ಹಾಕಿ ಅಂದರೆ ಚೆನ್ನಾಗುತ್ತೆ, ಅವ್ರಿಗೂ ವಾಟ್ರಿಂಗ್ ಮೇಯ್ನಾಗಿ ಯೂಸ್ಫುಲ್ ಅಂತಲೇ ಹೇಳ್ತಾರೋ ಅವಾಗ ನಾನು ಹಾಕ್ತೇನೆ. ಏನಂದರೆ ಹಾಕಿ ಹೋದ್ರೆ ಅಷ್ಟೇ ಇದಿಲ್ಲ, ಒಳ್ಳೆ ಕೆಲಸ ಅಲ್ಲ ಅದು. ವಾಟ್ರಿಂಗ್ ಹಾಕಿ ಅದು ಗಿಡವೆಲ್ಲ ಫಾರ್ಮ್ ಆಗಿದ್ರೆ ಬೇರೆ ಮೇಂಟೆನೆನ್ಸೇ ತುಂಬ ಕೆಲಸ ಇರುತ್ತೆ. ಸೊ ಅವ್ರ ಕಡೆ ಇದಾಗಿ ಅವರು ಮೇಂಟೆನೆನ್ಸ್ಗೆ ಎಲ್ಲ ಏರಿಯಾಲು ಆ ಟೈಪ್ಲ ನಮ್ಗೆ ಸಪೋರ್ಟೇ ಮಾಡ್ತಾರೆ.
ಓಕೆ, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ, ಧನ್ಯವಾದಗಳು.